ಎಲ್ಲರಿಗೂ ನಮಸ್ಕಾರ. ನಿಮ್ಮ ಹೆಸರು ಇಲ್ಕಲಮ್ಮ. ಆ ಎಸ್ಆರ್ 나ಯಕ್ ಅಂತ ಹೇಳಿ ನಿಮ್ಮ ಹಳ್ಳಿಗೆ ಮನೆನೂ ಬಂದಿದ್ದೆ ನಾನು. ಈಗನೂ ಬಂದಿದ್ದೀನಿ. ಯಾಕಂತಂದ್ರೆ ನಮಗೂ ಮನೆ ಮನೆಗೆ ಪೊಲೀಸ್ರು ನಾವು. ಈಗ ನಿಮ್ಮ ಏನೇ ತೊಂದರೆ ಇದ್ರೂ ಕೂಡ ನಮ್ಮ ಬಿಟ್ ಪೊಲೀಸ್ರು ಬರ್ತಾರೆ. ಏ ಬಿಟ್ ಬರ್ಲಿ. ಬಿಟ್ನವರು ಬರಲಿ. ಇನ್ನು ಏ ಇಲ್ಲಿ ಬಾರಾ ರಾತ್ರಿ ಡ್ಯೂಟಿ ಮಾಡಿ. ಏ ಇವರು ನಿಮ್ಮ ನಿಮ್ಮ ಊರಿಗೆ ಬರೋರು ಇವರು. ಇವ್ರೊಬ್ಬರು ಅವರು ಇವರು ಸುತ್ತಗೊಂಡಾರಂಥೇಳಿ ಇವರು ಸೂರ್ಯ ಅಂತೇಳಿ ಇಬ್ರು ನಿಮ್ಮಲ್ಲಿ ಇವ್ರು ಹೊಗಳೇ ಅವ್ರು ಪೊಲೀಸರು ಇವರು ನಿಮ್ಮ ಏನೇ ಪ್ರಾಬ್ಲಮ್ ಇದ್ರು ನಿಮ್ಮೂರಿಗೆ ಅವರು ಯಾವಾಗ ಸಿದ್ರಿರ್ತಾರೆ ಇಪ್ಪತ್ತು ಅವರು ಮೊಬೈಲ್ ನಂಬರ್ ಕೊಡ್ಬೇಕು ಆಮೇಲೆ ಅದರೊಳಗೆ ಕಂಟ್ರೋಲ್ ನಂಬರ್ ಐತಿ ನಂದು ನಂಬರ್ ಹಾಕ್ತಾರೆ ಆಮೇಲೆ ನಮ್ಮ ಸ್ಟೇಷನ್ ನಂಬರು ಕೊಡ್ತಾರೆ ಒಂದೂರು ಹನ್ನೆರಡು ನಂಬರು ಇರ್ತೈತಿ ಆ ನಂಬರ್ಗೆ ನಿಮ್ಗೆ ಏನು ಪ್ರಾಬ್ಲಮ್ ಇದ್ರೂ ಅದಕ್ಕೆ ಕಾಲ್ ಮಾಡ್ಬೇಕು ನೀವು ಸ್ಟೇಷನ್ಗೆ ಬಂದು ನಾವು ಕಂಪ್ಲೇಂಟ್ ಕೊಡ್ಬೇಕಂತ ಅನ್ನೋಂಗಿಲ್ಲ ಹ್ಞೂ ಇಲ್ಲಿಂದ ನೀವು ಯಾರು ಫೋನ್ ಹಚ್ಚಿದ್ರೆ ಸಾಕು ನಾವು ಬಂದ್ಬಿಡ್ತೀವಿ ನಮ್ಮ ಗಾಡಿನೂ ಬರ್ತೈತಿ ನಮ್ಮ ಮಂಡಿನೂ ಬರ್ತಾರೆ ನಾವು ಬರ್ತೀವಿ ಆಮೇಲೆ ನಿಮ್ಗೆ ಏನಾದರೂ ಯಾರಾದರೂ ತೊಂದರೆ ಕೊಟ್ಟರೆ ಏನಾದರೂ ಪ್ರಾಬ್ಲಮ್ ಆತಂತಂದ್ರೆ ಊರಾಗ ಹಳ್ಳಿಯಾಗ ಆಜು ಬಾಜು ಮನೆಯ ಜಗಳಿರ್ತಾವೆ ಏನೇ ಇದ್ರೂ ಕೂಡ ನೀವು ಇಮಿಡಿಯೇಟ್ಲಿ ನಮ್ಗೆ ಒಂದೂವರೆ ಹನ್ನೆಡಕ್ಕೆ ಕಾಲ್ ಮಾಡಬೇಕು ನಂತರ ಯಾರು ನಿಮಗೆ ಏ ಅದಕ್ಕೆ ಬಂಗಾರ ತೊಳೆದು ಕೊಟ್ಟು ತರೀ ನಮಗೆ ನಿಮ್ಮ ಬಂಗಾರಕ್ಕೆ ಅಂತ ತಕ್ಷಣ ನೀವು ಕೊಟ್ಟು ಬಿಡ್ತೀವಿ ಅದನ್ನು ಮಾತ್ರ ನಂಗೆ ಮಾಡಕ್ಕೆ ಹೋಗಬೇಡ ಯಾಕಂದರೆ ಮೋಸ ಮಾಡ್ತಾರೆ ಹ್ಞೂ ಅಂತ ಹೇಳಿ ತಗೋತಾರೆ ನಾವು ಡೂಪ್ಲಿಕೇಟ್ ಬಂಗಾರ ನಿಮಗೆ ಕೊಟ್ಟು ನಿಮ್ಮ ಬಂಗಾರ ತೊಗೊಂಡು ಹೋಗಿಬಿಡ್ತಾರೆ ಅದಕ್ಕೆ ತಾವು ದಯವಿಟ್ಟು ಅದನ್ನ ಇದನ್ನು ಮಾಡಕ್ಕೆ ಆಮೇಲೆ ಏನಾರ ಒಂದು ಮನುಷ್ಯರು ಬಂದು ಯಾವ್ದಾದ್ರು ಏನಾರ ಮಾಹಿತಿ ಕೇಳಿದ್ರೆ ಅದನ್ನೆಲ್ಲ ಕೊಡಾಕೋಬೇಡ್ರಿ ಆಮೇಲೆ ಬ್ಯಾಂಕಿಂದ ಏನಾದ್ರು ಪಟ್ಟಿಕ್ಯೂಲರ್ ತಪ್ಪಾ ಏನು ದೋಸೆ ಹೇಳಿರಿ ನಿಮ್ ಬ್ಯಾಂಕಿಂದ ಅಕೌಂಟ್ ಹೇಳಿರಿ ನಿಮ್ದು ಎ ಟಿ ಎಂ ಕಾರ್ಡ್ ಹೇಳಿ ಅಂತ ಹೇಳಿ ಅದನ್ನೆಲ್ಲ ಹೇಳಕ್ ಹೋಗಬೇಡ್ರಿ ಯಾಕಂದ್ರೆ ಅದನ್ನು ಹೇಳಿದ್ರ ನಂತರ ನಿಮ್ಮತಕ್ಕ ಫುಡ್ಡನ್ನು ಹೋಗ್ಬಿಡ್ತದೆ ಬ್ಯಾಂಕ್ನಾಗೆ ಅಕೌಂಟಾಗಿ ತರ್ಸೋಕೆ ಹೋಗಿದ್ರು ಹೋಗ್ತಾರೆ ಅದನ್ನು ಮಾಡಕ್ಕೆ ಹೋಗಬೇಡಿ ಆಮೇಲೆ ಮನೆಯಾಗ ಯಾವುದೇ ಬಂಗಾರ ಆಗಲಿ ರೊಕ್ಕ ಆಗಲಿ ಇಡಕ್ಕೆ ಹೋಗಬೇಡ್ರಿ ಬ್ಯಾಂಕ್ ಇರ್ಜಕ್ಕೆ ಬ್ಯಾಂಕ್ ಲಾಕರ್ನಾಗ ಇಡ್ರಿ ನಿಮ್ಮ ಮತ್ತು ಫಂಕ್ಷನ್ ಏನೇ ಅಂದ್ರೆ ಬಂದು ಮಾ ಹಾಕೋದ್ರಿ ಮತ್ತೆ ಹೋಗಿ ಅಲ್ಲಿಡ್ರಿ ಆಮೇಲೆ ಎಲ್ಲರೂ ಊರಿಗೆ ಹೋಗಬೇಕಾದ್ರೆ ಅದು ಬಂದು ಮನೆಯವ್ರಿಗೆ ಹೇಳಿ ಆಮೇಲೆ ನಮ್ಮ ಪೊಲೀಸರಿಗೆ ಮಾಹಿತಿ ಕೊಟ್ಟು ಹೋಗಿರಿ ಹೋಗ್ಬೇಕಂದ್ರೆ ನಮ್ಮ ಮನೆ ಕಡೆ ಇರಲ್ಲ ಸ್ವಲ್ಪ ನೋಡ್ಕೋರಿ ಅಂತೇಳಿ ಆಮೇಲೆ ಹದಿನೆಂಟು ವರ್ಷದನ್ನು ಒಳಗಡೆ ಇರ್ತಾರಲ್ಲ ಅವ್ರಿಗೆ ಮದುವೆ ಮಾಡಬಾರ್ದು ಹದಿನೆಂಟು ವರ್ಷದ ಒಳಗಡೆ ಇದ್ದರಂತ ಅವ್ರಿಗೆ ಮದುವೆ ಮಾಡಿದ್ರಂತ ಅದು ಅಪರಾಧ ಐತಿ ಹಾಂ ಅದನ್ನು ಲಗ್ನ ಮಾಡಿದವ್ರಿಗೂ ಅದ ಲಗ್ನ ಮಾಡ ಯಾರು ಲಗ್ನ ಮಾಡ್ಸಿರ್ತಾರಲ್ಲ ಅವರು ಹಾಗೆ ಪೂಜಾರಿರೋವರು ಲಗ್ನ ಓದೋರು ನಂತರ ಆಮೇಲೆ ಅವ್ರಿಗೆ ಮದುವೆ ಮಾಡ್ಕೊಂಡಿರ್ತಾನೆ ಆ ಹುಡುಗ ಎಲ್ಲರೂ ಶಿಕ್ಷೆ ಅನುಕೊಳ್ಬೇಕಾಗತ್ತೆ ದಯವಿಟ್ಟು ತಾವು ಹದಿನೆಂಟು ವರ್ಷ ಆದಮೇಲೆ ಮೇಲೆ ಲಗ್ನ ಮಾಡ್ರಿ ಹದಿನೆಂಟು ವರ್ಷ ಒಳಗಡೆ ಇರ್ತಕ್ಕಂಥವ್ರಿಗೆ ತಪ್ಪರ್ಗೆ ಯಾರಿಗೂ ಮದುವೆ ಮಾಡೋಕ್ಕೋಗಬಾರ್ದು ಅದು ಎಲ್ಲ ಬಾಲ್ಯ ವಿವಾಹ ಅಂತ ಬರ್ತೈತಿ ಅಜ್ಜಿ ನಿಮ್ಮ ಕಾಲ ಮೊದಲಿತ್ತು ಈಗ ಇಲ್ಲ ಕಾನೂನು ಬಂದೈತಿ ಅದಕ್ಕೋಸ್ಕರ ಅದನ್ನು ಹೋಗ್ಬಾರ್ದು ಹಂಗೇನಾರು ಮಾಡಿದ್ರು ಮತ್ತು ಏನಾದ್ರೂ ಪ್ರೀತಿ ಪ್ರೇಮ ಇಂಥವೆಲ್ಲ ಮಾಡಿದ್ರು ಅಂತಂದ್ರೆ ಅದು ಇದ್ರಾಗ ಏನದು ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಆ ಕೇಸ್ ದಾಖಲಾಗತ್ತೆ ಪೋಕ್ಸೋ ಕೇಸ್ ಯಾವಾಗ ಬರ್ತದಂದ್ರೆ ಹದಿನೆಂಟು ವರ್ಷ ಒಳಗಡೆ ಇದ್ದಕ್ಕಂಥ ಹುಡುಗಿಯರಿಗೆ ಚುಡಾಯಿಸೋದಾಗಲಿ ಹುಡುಗರಿಗೆ ಹುಡುಗಿಯರು ಚೂಡಿಸ್ರಿ ಹುಡುಗಿಯರ್ ಹುಡುಗರು ಚುಡಾಯಿಸುದು ಅದ್ರ ಹದಿನೆಂಟು ರೋಡ್ ಒಳಗಕ್ಳಿಗೆ ಹೆಣ್ಮಕ್ಳಿಗೆ ಹಾಡು ಲಾಗೂ ಹೋಗಿರುತ್ತೆ ಅದಕ್ಕೆ ಪುಡ್ಸೋ ಕಾಯ್ದೆ ಅದನ್ನು ಲಾಗು ಆಗುತ್ತೆ ಅದಕ್ಕೆ ದಯವಿಟ್ಟು ಆ ರೀತಿ ಯಾರು ಮಾಡೋಕ್ಕೋಗ್ಬೇಡ್ರಿ ಯಾವುದಾದ್ರೂ ಲಿಂಕ್ ಬರ್ತೈತಿ ಅದನ್ನು ಓದ್ತೀರಿ ದುಡ್ಡು ಹಾಕಿರಿ ಅಂತಾರೆ ಹಂಗೆ ದುಡ್ಡು ಹಾಕೋತನ ಹೋಗ್ತೀರಿ ನೀವು ಅವೆಲ್ಲ ಮೋಸ ಮಾಡಕ್ಕೆ ಮಾಡ್ತಾರೆ ಅಂತಾದೇನೋ ಮಾಡಕ್ಕೆ ಹೋಗಬೇಡ್ರಿ ಆಮೇಲೆ ಓ ಟಿ ಪಿ ಕೇಳ್ತಾರೆ ಓ ಟಿ ಪಿ ಕೊಡೋದ ತಕ್ಷಣ ನೀವು ಓ ಟಿ ಪಿ ಸಡನ್ನಾಗಿ ಕೊಡಿ ಕೊಡೋಕೊಬೇಡ್ರಿ ನಾವು ಆ ಬ್ಯಾಂಕು ಈ ಬ್ಯಾಂಕು ಅಂತಾರೆ ಏನು ದೂರಿಲ್ಲ ಬ್ಯಾಂಕ್ ಇಲ್ಲಿ ಐದಾರು ಕಿಲೋಮೀಟರ್ ಆದರೆ ಬ್ಯಾಂಕ್ ಸಿಗ್ತೈತಿ ಹೋಗಿ ನಿಮ್ಗೆ ಹಿಂಗೆ ಮಾಹಿತಿ ಬಂದಿತ್ತು ಅದು ಕನ್ಸರ್ಟ್ ಇದ್ದಂತಹ ಇದಕ್ಕೆ ಹೇಳ್ತೀವಿ ಆಫೀಸ್ ಅದು ಇಲಾಖೆಗೆ ಅದು ಯಾವ ಸಂಬಂಧ ಇಲಾಖೆಗೆ ನಾವು ಲೆಟು ಆಮೇಲೆ ಮುಂದೆ ನೀವು ಏನಾದ್ರೂ ಇಲ್ಲಿ ಆಜು ಬಾಜು ಹೊಲದ ಸಲಾಗಿ ಸೊಲೋ ಬದು ಇನ್ಸಲ್ ಜೀವಾನೇ ಜೀವನೇ ಕಳ್ಕೊತಾರ ಒಬ್ಬೊಬ್ರು ಅಂಥದ್ದು ಏನಾರ ಇತ್ತು ಅಂತಂದರೆ ನೀವು ಕಾನೂನನ್ನು ಕೈಯಾಗಿ ತೊಗೊಳ್ಳೋಕೋಗಬೇಡಿ ನಮಗೆ ತಿಳಿಸಿದ್ರೆ ನಾವು ಬಂದು ಅದ್ರ ಬಗ್ಗೆ ಏನಾಯ್ತು ವಿಚಾರ ಮಾಡಿ ನಿಮ್ಮ ನಾವು ಬಗ್ಗೆ ಬಗೆಹರಿಸಿ ಕೊಡ್ತೀವಿ ಆಮೇಲೆ ನೀವು ವಯಸ್ಸಾದವ್ರು ಇರ್ತೀರಲ್ಲ ನಿಮ್ಗೆ ಯಾರೂ ನೋಡಲಿಲ್ಲ ಸ್ವಸ್ಥರು ನೋಡಲಿಲ್ಲ ಮಕ್ಳು ನೋಡ್ಲಿಲ್ಲ ಹಿರಿಯ ನಾಗರಿಕರಂತೆ ನಮ್ಮಲ್ಲಿ ಇರ್ತೈತಿ ನೀವು ಬನ್ನಿರಿ ನಿಮ್ಗೆ ಏನು ನ್ಯಾಯ ದೊರಕಸ್ಕೊಡ್ಬೇಕು ಅದನ್ನು ದೊರಕಿಸ್ಕೊಡ್ತೀವಿ ನಾವು ಆಮ ಆಯ್ತಿಲ್ಲ ಹ್ಞೂ ನಿಮ್ಗೆ ಯಾರು ನೋಡಲಿಲ್ಲ ಅಂದ್ರೆ ನೀವು ಕೂಡ ಸ್ವಸ್ಥರಿಗೆ ಅದೇ ಥರ ನೋಡ್ಬೇಕು ಮಕ್ಕಳ ಥರ ಮತ್ತು ಅತ್ತಿಗಳಿಗೆ ಅಷ್ಟೇ ಅಲ್ಲ ಮಕ್ಕಳ ಥರ ಅವ್ರಿಗೂ ನೀವು ನೋಡ್ಕೋಬೇಕು ಯಾಕಂದ್ರೆ ಅವರು ಏನು ಹೆಂಗೆ ತಂದೆ ತಾಯಿ ಬಂದಿರಂಗಿಲ್ಲ ಅವರು ನಿಮಗೆ ತಾಯಿ ತಂದೆ ಅಂತ ಅಂದ್ಕೊಂಡಿರ್ತಾರೆ ಮೆಚ್ಚು ಕಡಿಮೆ ಆಗ್ತಿರ್ತೈತಿ ಸಂಸಾರ ಅಂದಮೇಲೆ ಅದನ್ನು ಸಂಭಾಸ್ಕೊಂಡು ಹೋಗೋದು ನಮ್ಮ ಕರ್ತವ್ಯ ಇರ್ತೈತಿ ನಮ್ಮ ಕೆಲಸ ಇರ್ತೈತಿ ಮಾಡ್ಕೊಂಡು ಹೋಗ್ರಿ ಏನಾದರೂ ತೊಂದರೆ ಇತ್ತು ಅಂತಂದ್ರೆ ನಮ್ಮ ನಿಮ್ಮಿಡೇಸ್ ಕೇಳಿಸ್ರಿ ನಾವು ಯಾವತ್ತೂ ಇಪ್ಪತ್ನಾಲ್ಕು ತಾಸು ನಾವು ಪೊಲೀಸರು ನಿಮ್ಮ ಸೇವೆಗೆ ನಾವು ಭದ್ರ ಹಾಕ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ